SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ಹೊಸ 4 ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದಂಕದ ಎಲ್ಲ ಪ್ರಶ್ನೆಗಳು, 2 ಅಂಕದ ಒಂದಿಷ್ಟು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಈಗ ಅದರ ಮುಂದುವರಿದ ಭಾಗವನ್ನು ನೋಡೋಣ. 20ನೇ ಪ್ರಶ್ನೆ, ರೂಟ್ ಪೈ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಸ್ವಲ್ಪ ಲೆಂದಿ ಎಕ್ಸ್ಪ್ಲನೇಷನ್ ಇರೋದ್ರಿಂದ, ಲೆಂದಿ ರೇಟಪ್ ಇರೋದ್ರಿಂದ ನಾನು ಆಲ್ರೆಡಿ ಮೊದಲ ಸೊಲ್ಯೂಷನ್ ಬರ್ಕೊಂಡಿದ್ದೀನಿ. ನೋಡಿ, ಭಾಳ ಸಿಂಪಲ್ ಐತಿದೆ. ಆ್ಯಕ್ಚುಲಿ √2, √3, √5 ಈ ಮೂರು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸಿ ಅಂತ ಹೇಳಿದಾಗ ಎಸ್ √2, √3, √5 ಮೂರಿದಾವು. ಮೂರೊಳಗೆ ಯಾವ್ದಾರ ಒಂದು ಕೊಡ್ತಾರ. ಬಹುತೇಕ ಭಾಳ ಸರಿ 3 ಅಂಕಕ್ಕೆ ಕೇಳಿದಾರ, ಕೆಲವು ಸರಿ 2 ಅಂಕಕ್ಕೆ ಕೇಳ್ತಾರ. ಫಸ್ಟ್ ಏನ್ ಮಾಡ್ಬೇಕಂದ್ರ ಇದನ್ನ √2 ಕೊಡ್ಲಿ, √3 ಕೊಡ್ಲಿ, √5 ಕೊಡ್ಲಿ, ಅದನ್ನ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ರಿ ಅಂತ ಹೇಳ್ಯಾರಂದ್ರ ಅದಕ್ಕೆ ವಿರುದ್ಧವಾಗಿ ನಾವು √5 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ ಅಂತೇಳಿ ಬರ್ಕೋಬೇಕು. ಅದಕ್ಕೆ ತದ್ವಿರುದ್ಧವಾಗಿ ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿ ಇರ್ತೈತಿ? ಪಿ ಬೈ ಕ್ಯೂ ರೂಪದಲ್ಲಿ ಇರ್ತೈತಿ. ನಾವು ಪಿ ಬೈ ಕ್ಯೂ ಬದಲಿ ಎ ಬೈ ಬಿ ಯಾಕೆ ತಗೊಂಡಿದೀವಿ? ಎ ಮತ್ತು ಬಿ ಪೂರ್ಣಾಂಕಗಳು, belongs to Z, b is not equal to 0. A ಮತ್ತು ಬಿಗಳ ಸಹ ಅವಿಭಾಜ್ಯಗಳು ಅಂದ್ರೆ ಅವುಗಳ ಮಸ ಒಂದಾಗಿರ್ತೈತಿ. ಅಂದ್ರೆ ಅವು ಎರಡೂ ಒಂದ ಮಗ್ಗಿಲೇ ಭಾಗ ಹೋಗಂಗಿಲ್ಲ ಅಂತ ಅರ್ಥ. ಅದಕ್ಕೆ ಎ ಬೈ ಬಿ ತಗೊಂಡಿದ್ವಿ. ಈಗ ಇದನ್ನ ಬಿ ಈ ಕಡೆ ಕಳಿಸಿದ್ರೆ ಏನಾಕತಿ? ಗುಣಿಸ್ತತಿ. ಸೊ ಏನಾಯ್ತು? √5 into b is equal to a ಆಯ್ತು. ಎರಡು ಕಡೆ ವರ್ಗ ಮಾಡಿ ಮರು ಜೋಡಿಸಿದ್ರೆ ಏನಾಯ್ತು? ರೂಟ್ ಫೈವ್ ಅನ್ನು ವರ್ಗ ಮಾಡಿದ್ರೆ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ 5 ಉಳಿತೈತಿ. ಬಿ ಅನ್ನು ವರ್ಗ ಮಾಡಿದ್ರೆ ಬಿ ಸ್ಕ್ವೇರ್ ಆಯ್ತು, ಎ ಸ್ಕ್ವೇರ್ ಆಯ್ತು. ಇದನ್ನ ಸಮೀಕರಣ 1 ಅಂತ ಕರೆಯೋಣ.
ಈ 5 ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರ ಭಾಗಿಸ್ತೈತಿ ಅದು. ಹೌದಾ? ಏನಾಗತ್ತೆ? ಎ ಸ್ಕ್ವೇರ್ ಅಪಾನ್ ಫೈವ್ ಅಂದ್ರೆ ಏನರ್ಥ? 5 ಇದು ಎ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ ಅಂತ ಅರ್ಥ ಆಗುತ್ತೆ. ಪ್ರಮೇಯ 1.2 ಏನ್ ಹೇಳ್ತೈತಿ ಅಂದ್ರ, ಒಂದು ಅವಿಭಾಜ್ಯ ಸಂಖ್ಯೆ ಪಿ ಯು ಎ ಸ್ಕ್ವೇರ್ ಅನ್ನ ಭಾಗಿಸಿದ್ರ ಪಿ ಯು ಎ ಅನ್ನು ಕೂಡ ಭಾಗಿಸ್ತೈತಿ. ಹಾಗಾಗಿ ಇಲ್ಲಿ 5 ಎ ಸ್ಕ್ವೇರ್ ಅನ್ನು ಭಾಗಿಸಿದ್ರ ಈ ಅವಿಭಾಜ್ಯ ಸಂಖ್ಯೆ 5 ಎ ಅನ್ನು ಕೂಡ ಭಾಗಿಸ್ತೈತಿ. ಹಾಗಾಗಿ ಇದು ಎ ಅನ್ನು ಭಾಗಿಸ್ತದೆ. ಆದ್ದರಿಂದ ನಾವು ಎ is equal to 5ರ ಗುಣಲಬ್ಧವಾಗಿ ಸಿ ಬರಿಬಹುದು, ಡಿ ಬರಿಬಹುದು, ಯಾವ್ದು ಬೇಕಾದ ಒಂದು ಸಂಖ್ಯೆ ಬರೆಯೋಣ ನಾವು ಎಂದು ಬರೆಯಬಹುದು. ಇಲ್ಲಿ ಸಿ ಒಂದು ಪೂರ್ಣಾಂಕ, ಸಿ ಒಂದು ಪೂರ್ಣಾಂಕ. ಆ ಸಮೀಕರಣ ಒಂದರಲ್ಲಿ ಎ ಬೆಲೆಯನ್ನು ಆದೇಶಿಸಲಾಗಿದೆ. ಒಂದನೇ ಸಮೀಕರಣ ಏನೈತಿ, ಇದ್ರೊಳಗ ಎ ಇದ್ದಲ್ಲೇ 5 ಸಿ ತುಂಬೋಣ. ತುಂಬಿದ್ರೆ ಏನಾಯ್ತದ? 5 ಸಿ ಹೋಲ್ ಸ್ಕ್ವೇರ್ ಅಂದ್ರೆ 5 ಸ್ಕ್ವೇರ್ ಅಂದ್ರೆ 25 ಸಿ ಸ್ಕ್ವೇರ್. ಈ 5 ಇಲ್ಲೇ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. 25 ಅಪಾನ್ 5 ಅಂದ್ರೆ 25ಕ್ಕೆ 5 ಕ್ಯಾನ್ಸಲ್ ಮಾಡಿದ್ರೆ 5 ಉಳಿತು, 5 ಸಿ ಸ್ಕ್ವೇರ್. ಇದು ಏನಾಯ್ತು, ಇಲ್ಲಿ 5 ಇಲ್ಲೇ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಬಿ ಸ್ಕ್ವೇರ್ ಅಪಾನ್ 5 ಆಕೈತಿ. ಬಿ ಸ್ಕ್ವೇರ್ ಅಪಾನ್ 5 ಅಂದ್ರೆ ಏನರ್ಥ? 5 ಬಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಆದ್ದರಿಂದ ಪ್ರಮೇಯ 1.2 ಪ್ರಕಾರ 5 ಇದು ಬಿ ಅನ್ನು ಕೂಡ ಭಾಗಿಸ್ತೈತಿ. ಆದ್ದರಿಂದ ಇಲ್ಲಿ ಈ ಎರಡೂ ಸಂದರ್ಭ ನೋಡಿದ್ರ ಇಲ್ಲಿ ಒಂದನೇ ಸಂದರ್ಭದಾಗ ಏನೈತಿ, 5 ಎ ಅನ್ನ ಭಾಗಿಸ್ತೈತಿ, ಅಂದ್ರೆ ಏನರ್ಥ, 5 ಎ ಅಪವರ್ತನ ಆಯ್ತು. ಇಲ್ಲಿ 5 ಬಿ ಅನ್ನ ಭಾಗಿಸ್ತೈತಿ, ಇಲ್ಲಿ 5 ಬಿ ಅಪವರ್ತನ ಆಯ್ತು. ಅಂದ್ರೆ ಎರಡು ಸಂದರ್ಭ ಗಮನಿಸಲಾಗಿ ಎ ಮತ್ತು ಬಿಗಳು ಕನಿಷ್ಠ 5ನ್ನ ಸಾಮಾನ್ಯ ಅಪವರ್ತನನ್ನಾಗಿ ಹೊಂದೆವು. ಎದ ಅಪವರ್ತನ 5 ಹೌದು, ಬಿದ ಅಪವರ್ತನ 5 ಹೌದು. ಎ ಮತ್ತು ಬಿಗಳ ಸಹ ವಿಭಾಜ್ಯಗಳು ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ನಾವು ಬಿಗಿನಿಂಗ್ ಏನ್ ತಗೊಂಡಿದೀವಿ, ಎ ಮತ್ತು ಬಿ ಅಂದ್ರ ಅವು ಸಹ ವಿಭಾಜ್ಯಗಳು, ಅಂದ್ರೆ ಅವು ಯಾವುದೇ ಸಾಮಾನ್ಯ ಅಪವರ್ತನ ಹೊಂದಿರಂಗಿಲ್ಲ ಅಂತ. ಅವುಗಳ ಮಸ ಒಂದಾಗಿರ್ಬೇಕು, ಬಟ್ ಅವುಗಳ ಮಸ 5 ಆಗೈತಿ, ಅಂದ್ರೆ ಇವು ಕಾಮನ್ ಒಂದು ಫ್ಯಾಕ್ಟರ್ನ ಹೊಂದೇವ ಅಂತ ಅರ್ಥ. ಈ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಹಿಂಗ ಯಾಕೆ ಆಯ್ತಂದ್ರೆ ಅದು ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಈ ತರ ಸಿಂಪಲ್ ಆಗಿ ನೀವು ಸಾಧಿಸ್ಬೋದು. ಟೆಕ್ಸ್ಟ್ ಬುಕ್ ಮೆಥಡ್ ಒಳಗೆ ನಾವು ಸಾಲ್ವ್ ಮಾಡಿದ್ವಿ. ಇದನ್ನ ಸ್ಕ್ರೀನ್ಶಾಟ್ ಮಾಡಿ ಆಮೇಲೆ ಬರ್ಕೋರಿ, ಅಥವಾ ಪಾಸ್ ಮಾಡಿ ಕೂಡ ಬರ್ಕೋಬೋದು ನೀವು. ಇದೇ ತರ ರೂಟ್ 3ನ ಸಾಧಿಸ್ಬೋದು, ರೂಟ್ 5ನ ಸಾಧಿಸ್ಬೋದು. ಎಸ್, ನೆಕ್ಸ್ಟ್ ಪ್ರಶ್ನೆ. Next question.
21ನೇ ಪ್ರಶ್ನೆ. 1 6 ಮತ್ತು 4 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 1:2 ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಕಂಡುಹಿಡಿಯಿರಿ. ಭಾಳ SIMPLE ಐದು ಕ್ವಶನ್. ಇದರ ಅರ್ಥ ಕರೆಕ್ಟ್ ನಾವು ಮಾಡ್ಕೋಬೇಕು. ನೋಡಿಲ್ಲ, ಇದು ಒಂದು ಬಿಂದು, ಇದು ಒಂದು ಬಿಂದು, ಇದು ಎ ಬಿಂದು ಅಂತ ತಿಳ್ಕೊಳ್ಳೋಣ. ಇದರದ ನಿರ್ದೇಶಾಂಕ 1 6, ಬಿ ಬಿಂದು ನಿರ್ದೇಶಾಂಕ 4 3. ಈಗ ಈ ಎರಡು ಬಿಂದುಗಳನ್ನ ಸೇರಿಸುವ ರೇಖಾಖಂಡ AB, ಇದರ ಮೇಲೆ ನಾವು ಒಂದು ಬಿಂದು ಗುರುತಿಸಿದ್ರೆ ಏನಾಗತ್ತಂದ್ರೆ, ಇಲ್ಲಿ ಒಂದು ಬಿಂದು ಗುರುತಿಸಿದ್ರೆ ಇದು ಎರಡು ಭಾಗ ಐತೆ, ಎರಡು ಭಾಗ ಐತೆ. ಯಾವ ಪ್ರಮಾಣದಲ್ಲಿ ಭಾಗ ಆಯ್ತು ಅನ್ನೋದನ್ನ ಕಂಡುಹಿಡಿಯೋದೇ ಭಾಗ ಪ್ರಮಾಣ ಸೂತ್ರ. ಈಗ ನಾ ಇಲ್ಲಿ ಪಿ ಬಿಂದು ಗುರುತಿಸಿದ್ರೆ ಏನರ್ಥ, ಎರಡು ಭಾಗ ಆಯ್ತದ. ಏನ್ ಹೇಳಿದಾರೆ ಅವರು, ಇದು 1:2 ಅನುಪಾತದಲ್ಲಿ ವಿಭಾಗಿಸುವ, 1:2 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ ಕೇಳಿದ್ದಾರೆ. ಅಂದ್ರೆ ಇದನ್ನ ನಾವು ಪಿ ಆಫ್ ಎಕ್ಸ್ ವೈ ಅಂತ ಬರ್ಕೊಳ್ಳೋಣ. ಇದು ರೇಷಿಯೋ ಏನ್ ಕೊಟ್ಟಿರ್ತಾರಲ್ಲ, M1 ಅನುಪಾತ M2 ratio ಕೊಟ್ಟಿದಾರಲ್ಲ, ಎಷ್ಟು ಕೊಟ್ಟಿದಾರ? 1:2, 1:2. ಅಂದ್ರೆ M1 ಬೆಲೆ 1, M2 ಬೆಲೆ 2 ಅಂತ ಅರ್ಥ. ಇದನ್ನ ನಾವು ಕೊಟ್ಟಿರೋ ಎರಡು ಬಿಂದುನ x1 y1, ಇದನ್ನ x2 y2 ಅಂತ ತಗೊಳ್ಳೋಣ. ಭಾಗ ಪ್ರಮಾಣ ಸೂತ್ರ. ಭಾಗ ಪ್ರಮಾಣ ಸೂತ್ರ ನೆನಪಿಡೋದು ಬಹಳ ಸುಲಭ ಐತಿ. ಭಾಗ ಪ್ರಮಾಣ ಸೂತ್ರ ಹೆಂಗ್ ನೆನ್ಪಿಡೋದು? P of X Y is equal to ಇದು ಒಂದು ಎಕ್ಸ್ ನಿರ್ದೇಶಾಂಕ, ಇನ್ನೊಂದು ವೈ ನಿರ್ದೇಶಾಂಕ ಇರ್ತೈತಿ. ಇಲ್ಲಿ ಏನ್ ಬರಿಬೇಕಂದ್ರ m1 m2 upon m1 plus m2. ಇಷ್ಟು ನೆನ್ಪಿಡೋದು. M1 M2, ಸ್ವಲ್ಪ ಜಾಗ ಬಿಟ್ಟು m1 m2 upon m1 plus m2. ಇಲ್ಲಿ ಕೂಡ m1 m2 upon m1 plus m2. ಈ ಥರ ಬರ್ಕೊಳ್ಳೋದು. ಬರ್ಕೊಂಡು ಸೂತ್ರ ನೆನ್ಪಿಡೋ ಈಸಿಯೆಸ್ಟ್ ಮೆಥಡ್ ಹೇಳಾಗ್ತಾನೆ ನಾವು. ಇಲ್ಲಿ ನಡು ಪ್ಲಸ್ ಹಾಕೋಣ. ಇದು ಎಕ್ಸ್ ನಿರ್ದೇಶಾಂಕ ಆಗಿರೋದ್ರಿಂದ ಇಲ್ಲೊಂದು ಎಕ್ಸ್ ಬರೇನು, ಇಲ್ಲೊಂದು ಎಕ್ಸ್ ಬರೇನು. ಇದು ವಾಯ್ ನಿರ್ದೇಶಾಂಕ ಆಗಿರೋದ್ರಿಂದ ಇಲ್ಲೊಂದು ವಾಯ್, ಇಲ್ಲೊಂದು ವಾಯ್ ಬರೇನು. ಹೌದಾ? ಇಲ್ಲಿ ಒಂದ್ ಐತಂದ್ರ ಇಲ್ಲಿ ಎರಡು ಬರೀ, ಇಲ್ಲಿ ಎರಡು ಐತಂದ್ರ ಇಲ್ಲಿ ಒಂದ್ ಬರೆಯೋದು, ಇಲ್ಲಿ ಒಂದ್ ಐತಂದ್ರ ಎರಡು ಬರೆಯೋದು, ಎರಡು ಐತಂದ್ರ ಒಂದ್ ಬರೆಯೋದು. ಎಷ್ಟು ಈಸಿ, ಸೂತ್ರ ಮುಗೀತು. ಈ ತರ ನೆನ್ಪಿಡ್ಬೇಕು. ಹಾಗಾಗಿ ಹೆಂಗ್ ಬರಿಬೋದು? m1 x2 plus m2 x1 upon m1 plus m2, m1 y2 plus m2 y1 upon m1 plus m2. Yes, ಈಗ ನಾವು ಬೆಲೆ ತುಂಬ್ತಾ ಹೋಗೋಣ. ಈಜಿ. M1 ಅಂದ್ರೆ ಎಷ್ಟು? 1 ಇಂಟು x2, x2 ಅಂದ್ರೆ 4 into 4 plus m2, m2 ಅಂದ್ರೆ ಎಷ್ಟು? 1 2 ಇಂಟು x1, x1 ಅಂದ್ರೆ 1 upon m1 plus m2 ಅಂದ್ರೆ 1 ಪ್ಲಸ್ 2, 1 ಪ್ಲಸ್ 2. ಇಲ್ಲಿ m1 ಅಂದ್ರೆ 1 ಇಂಟು y2, y2 ಯಾವ್ದಿಲ್ಲಿ 3 ಪ್ಲಸ್ m2, m2 ಅಂದ್ರೆ 2 into y1, y1 6 upon m1 plus m2 ಅಂದ್ರೆ 1 ಪ್ಲಸ್ 2. ಸುಲಭೀಕರಿಸ್ತಾ ಹೋಗೋಣ. ಒಂದು ನಾಲ್ಕಲೆ ನಾಲ್ಕು ಪ್ಲಸ್ ಎರಡು ಒಂದ್ಲೆ ಎರಡು ಅಪಾನ್ ಎರಡು ಒಂದು ಮೂರು, ಒಂದು ಮೂರಲೆ ಮೂರು ಪ್ಲಸ್ ಎರಡು ಆರ್ಲೆ 12 ಅಪಾನ್ ಎರಡು ಒಂದು ಮೂರು, ನಾಲ್ಕು ಎರಡು ಆರು ಅಪಾನ್ ಮೂರು, 15 ಅಪಾನ್ ಮೂರು. ಕಟ್ತಾ ಹೋದ್ರೆ ಹೊಡಿಬೇಕು. ಮೂರೊಂದ್ಲೆ ಮೂರೆರಳೆ ಆರು, ಮೂರೊಂದ್ಲೆ ಮೂರೈಲೆ 15, ಎರಡು ಮತ್ತು ಐದು ಪಿ ಆಫ್ ಎಕ್ಸ್ ವೈ. ಅಂದ್ರೆ ಈ ಎರಡು ಬಿಂದುಗಳನ್ನ 1:2 ಅನುಪಾತದಲ್ಲಿ ವಿಭಾಗಿಸುವ ಈ ಬಿಂದು ಏನೈತಲ್ಲ, ಇದರ ನಿರ್ದೇಶಾಂಕ 2 ಮತ್ತು 5 ಆಗ್ತದೆ. ಈ ಥರ ಸುಲಭವಾಗಿ ಕಂಡುಹಿಡಿ. ಎಸ್, ನೆಕ್ಸ್ಟ್ ಸಮಸ್ಯೆ.
ಕ್ವಶನ್ ನಂಬರ್ 22 ಬಹಳ ಸುಲಭ ಇದೆ ಕ್ವಶನ್. ಚಿತ್ರದಲ್ಲಿ ಟ್ಯಾನ್ ಪಿ ಮತ್ತು ಕಾಸ್ ಆರ್ ಬೆಲೆಗಳನ್ನು ಕಂಡುಹಿಡಿಯಿರಿ. ಕಾಸ್ ಆರ್ ಬೆಲೆಗಳನ್ನು ಕಂಡುಹಿಡಿಯಿರಿ. ಎಸ್, ಒಂದು ಲಂಬಕೋನ ತ್ರಿಭುಜ. ಪಿ, ಇದು ಕ್ಯೂ, ಆರ್, ಇದು 12 ಸೆಂಟಿಮೀಟರ್, ಇದು 5 ಸೆಂಟಿಮೀಟರ್, ಇದು 13 ಸೆಂಟಿಮೀಟರ್. ಎಸ್, ಏನ್ ಕೇಳಿದ್ರೆ tan P cos R. Tan P ಕಂಡುಹಿಡೋಣ ಈಗ ನಾವು. ಟ್ಯಾನ್ ಪಿ, ಟ್ಯಾನ್ ರೇಷಿಯೋ, ತ್ರಿಕೋನಮಿತಿ ಅನುಪಾತ. ಟ್ಯಾನ್ ಪಿ ಕಂಡುಹಿಡಿಬೇಕಾದ್ರೆ ಪಿ ಹತ್ರ ನಿಂತ್ಕೋಬೇಕು. ಪಿ ಹತ್ರ ನಿಂತ್ಕೊಂಡಾಗ ಇದು ಅಭಿಮುಖ ಬಾಹು ಆಕತಿ. ವಿಕರ್ಣ ಅಂತೂ ಫಿಕ್ಸ್ ಇರ್ತೈತಿ. ಚೇಂಜ್ ಆಗ್ತಿರೋ ಯಾವುವು? ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಮಾತ್ರ ಚೇಂಜ್ ಆಗ್ತಾವ. ನೀವು ಇಲ್ಲಿ ನಿಂತ್ಕೊಂಡಾಗ ಅಭಿಮುಖ ಬಾಹು ಇದಾಗ್ತೈತಿ, ಇಲ್ಲಿ ನಿಂತ್ಕೊಂಡ್ರೆ ಅಭಿಮುಖ ಬಾಹು ಇದಾಗ್ತೈತಿ. ಟ್ಯಾನ್ ಪಿ ಅಂದ್ರ ಪಿ ಹತ್ರ ನಿಂತ್ಕೋಬೇಕು. ಟ್ಯಾನ್ ಅನುಪಾತ ಏನು? ಅಭಿಮುಖ ಬಾಹು ಅಪಾನ್ ಪಾರ್ಶ್ವಬಾಹು, ಅಭಿಮುಖ ಬಾಹು ಅಪಾನ್ ಪಾರ್ಶ್ವಬಾಹು 5 ಅಪಾನ್ 12 ಆಗುತ್ತೆ. Next cos R. Cos R, cos R ಅಂದ್ರೆ ಆರ್ ಹತ್ರ ನಿಂತ್ಕೋಬೇಕು. ಆರ್ ಹತ್ರ ನಿಂತ್ಕೊಂಡು ಕಾಸ್ ಅನುಪಾತ ಏನು? ಪಾ ವಿ. ಕಾಸ್ ಅಂದ್ರೆ ಏನು? ಕಾಸ್ ಅನುಪಾತ ಪಾರ್ಶ್ವಬಾಹು ಅಪಾನ್ ವಿಕರ್ಣ, ಪಾರ್ಶ್ವಬಾಹು ಅಪಾನ್ ವಿಕರ್ಣ 5/13. ಇಷ್ಟು ಬರೆದ್ರೆ ಮುಗೀತು ನೋಡ್ರಿ. ಎರಡು ಅನುಪಾತ ಬರೆದ್ರೆ ಎರಡು ಅಂಕ, ಬಹಳ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ತಗೋಬಹುದು. ನೆಕ್ಸ್ಟ್ ಕ್ವಶನ್. 23ನೇ ಪ್ರಶ್ನೆ. ಚಿತ್ರದಲ್ಲಿ ಸಿಪಿ ಮತ್ತು ಸಿಕ್ಯೂಗಳು ಓ ಕೇಂದ್ರವುಳ್ಳ ವೃತ್ತಕ್ಕೆ ಸ್ಪರ್ಶಕಗಳಾಗಿವೆ. ARBಯು ಆರ್ ಬಿಂದುವಿನಲ್ಲಿ ಮತ್ತೊಂದು ಸ್ಪರ್ಶಕವಾಗಿದೆ.
CAB ತ್ರಿಭುಜದ ಸುತ್ತಳತೆಯು, CAB ತ್ರಿಭುಜದ ಸುತ್ತಳತೆಯು CP ಸ್ಪರ್ಶಕದ ಉದ್ದದ ಎರಡರಷ್ಟಿದೆ, ಉದ್ದದ ಎರಡರಷ್ಟಿದೆ ಎಂದು ತೋರಿಸಿ. ಎಸ್, ಇಲ್ಲಿ ಚಿತ್ರ ಹಾಕ್ಕೊಂಡ್ರೆ ನಿಮ್ಗೆ ಕ್ಲಿಯರ್ ಗೊತ್ತಾಗ್ತತಿ ಏನಂತ. ಕ್ವಶನ್ ಭಾಳ ಈಸಿ ಐತಿ ಅದು. ಎಸ್, ಒಂದು ವೃತ್ತವನ್ನು ರಚಿಸೋಣ. ನೆಕ್ಸ್ಟ್ ಇದು ಸ್ಪರ್ಶಕ, ಬಾಹ್ಯದಿಂದ ವೃತ್ತಕ್ಕೆ ಎರಡು ಸ್ಪರ್ಶಕ ರಚಿಸೋಣ. ಎಸ್, ಈ ತರ ಚಿತ್ರ ಕೊಟ್ಟಿದ್ದಾರ. ಇದು ಸಿ, ಇದು ಪಿ, ಇದು ಎ, ಇದು ಆರ್, ಬಿ, ಕ್ಯೂ, ಇದು ಓ. ಎಸ್, ಏನ ಕೊಟ್ಟಿದಾರ ದತ್ತ, ಡೈರೆಕ್ಟ್ ಪ್ರೂವ್ ಮಾಡಿಬಿಡೋಣ. ಏನ್ ಸಾಧಿಸ್ಬೇಕಂದ್ರ CAB ಸ್ಪರ್ಶ, CAB ತ್ರಿಭುಜದ ಸುತ್ತಳತೆ, ಸುತ್ತಳತೆ ಅಂದ್ರೆ ಏನ, ಈ ಮೂರು ಬಾವು ಕೂಡಿಸಿ ಎಷ್ಟು ಬರ್ತೈತಲ್ಲ ಅದು CP ಸ್ಪರ್ಶಕ ಇದರ ಉದ್ದದ ಎರಡರಷ್ಟು ಐತೆ ಅಂತ ಸಾಧಿಸ್ಬೇಕು. ಯಾವುದೇ ಒಂದು ವೃತ್ತದಲ್ಲಿ ಬಾಹ್ಯದಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮ ಇರ್ತಾವೆ. CP ಎಷ್ಟು ಇರ್ತೈತಿ, CQ ಅಷ್ಟೇ ಇರ್ತೈತಿ. ಏನ್ ಮಾಡೋಣ ನಾವು ಫಸ್ಟ್ ತ್ರಿಭುಜ CAB ಸುತ್ತಳತೆಯು, ತ್ರಿಭುಜ CAB ಸುತ್ತಳತೆ is equal to ಏನಾಗುತ್ತದ, ಒಂದು ತ್ರಿಭುಜದ ಸುತ್ತಳತೆ ಅಂದ್ರ ಮೂರು ಬಾವಿನ ಅಳತಿ ಕೂಡ್ಸದ, CA plus AB plus BC, CA plus AB plus BC. S, ಇವಾಗ ಏನ್ ಮಾಡೋಣ ಅಂದ್ರ CA ಅಂದ್ರ CA ನ ಬರೆಯೋಣ as it is, plus AB ಅಂದ್ರೆ ಏನ್ ಬರೆಯೋಣ? AR plus RB ಅಂತ ಬರೆಯೋಣ. AB ಬಾಹು ಅಂದ್ರೆ ಏನು? AR ಮತ್ತು RB ಕೂಡಿಸ್ಬೇಕು. AR plus RB plus BC as it is, ಉಳ್ಕಿದ as it is ಬರೆಯೋಣ ನಾವು. ಇವಾಗ CA as it is ಬರೆಯೋಣ. AR ಅಂದ್ರೆ ನೋಡ್ರಿ ಇಲ್ಲಿ, AR ಅಂದ್ರ ಇದು ಒಂದು ವೃತ್ತಕ್ಕ ಹೊರಗಿನ ಬಿಂದುವಿನಿಂದ ಎರಡು ಸ್ಪರ್ಶಕ ಎಳೆದ್ರೆ ಇವೆರಡು ಸಮ ಇರ್ತಾವ. ಈಗ AP AQ ಒಂದೇ ಬಿಂದುವಿನಿಂದ ಎಳೆದ ಎರಡು ಸ್ಪರ್ಶಕಗಳ ಉದ್ದಗಳು ಸಮ ಇರ್ತಾವ. ಪ್ರಮೇಯ 10.2 ಪ್ರಕಾರ ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮ ಇರ್ತಾವ. ಸೊ ಹಾಗಾಗಿ ಇದು ಎ ಬಾಹ್ಯ ಬಿಂದು, AP ಮತ್ತು AR ಸ್ಪರ್ಶಕಗಳು ಸಮ ಇರ್ತಾವ. ಅಂದ್ರೆ AR ಇದ್ದಲ್ಲಿ ನಾವು AP ತುಂಬೋದು, AP plus RB ನೋಡ್ರಿ ಇಲ್ಲಿ, ಈ ಬಿ ಬಾಹ್ಯ ಬಿಂದು, ಬಿ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ BQ ಮತ್ತು BR ಸ್ಪರ್ಶಕ ಎಳೆದಾರ. ಹಾಗಾಗಿ ನಾವು RB ಇದ್ದಲ್ಲೇ BQ ಅಂತ ತುಂಬೋದು, BQ ಉಳ್ಕಿದ್ದು BC as it is. ಏನ್ ಬದಲಾವಣೆ ಮಾಡಿದೆ ನಾವು? AR ಇದ್ದಲ್ಲಿ AP, RB ಇದ್ದಲ್ಲಿ BQ ತುಂಬಿದ್ವಿ. ಇವಾಗ ಇದನ್ನ ನೋಡ್ರಿ, CA plus AP, CA plus AP ಕೂಡಿಸಿದ್ರೆ CP ಆಕತಿ. CA plus AP ಅಂದ್ರೆ CP. BQ plus QC, BQ plus QC ಅಂದ್ರೆ CQ ಆಕತಿ, CQ. ಇಲ್ಲಿ ಇನ್ನೊಂದು ಸ್ಟೆಪ್ ಏನ್ ಬರೆಯೋಣ, CPಗೆ CQ ಸಮ ಇರ್ತೈತಿ. ಯಾಕಂದ್ರೆ ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮ ಇರ್ತವೆ. ಹಾಗಾಗಿ CQ ಇದ್ದಲ್ಲೇ CP ಬರೆಯೋಣ. ಕಾರಣ ಏನಂದ್ರ CP is equal to CQ, CP CP 2 CP. ನೋಡ್ರಿ, ತ್ರಿಭುಜ CAB ಸುತ್ತಳತೆ ನಾವು CPA ಎರಡರಷ್ಟು ಐತೆ ಅಂತೇಳಿ ಸಾಧಿಸಿದ್ವಿ. ಈ ತರ ಈಸಿಯಾಗಿ ನೀವು ಲಾಜಿಕಲಿ ಪ್ರೂವ್ ಮಾಡ್ಬೋದು. ಎಸ್, ನೆಕ್ಸ್ಟ್ ಕ್ವಶನ್. 24ನೇ ಪ್ರಶ್ನೆ, 2 ಅಂಕದ ಕೊನೆಯ ಪ್ರಶ್ನೆ.
ಕ್ವಶನ್ ಓದ್ತಾನೆ, ನೀವು ಬರ್ಕೊಂಡ್ಬಿಡ್ಬೇಕಾರ. ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧ 2016 ಆಗಿದೆ. ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧ 2016 ಆಗಿದೆ. ಅವುಗಳಲ್ಲಿ ಒಂದು ಸಂಖ್ಯೆ 42, ಆದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಹಾಗೂ ಆ ಎರಡು ಸಂಖ್ಯೆಗಳ ಮಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ನೋಡಿ, ಇಷ್ಟ ಐದು ಕ್ವಶನ್. ಫಸ್ಟ್ ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧ ಕೊಟ್ಟಾರ. ನಾವು ಎರಡು ಸಂಖ್ಯೆಗಳ ಮಸ ಎಚ್ ಅಂತ ತಗೊಳ್ಳೋಣ, ಲಸ ಏನಂತ ತಗೊಳ್ಳೋಣ, ಎಲ್ ಅಂತ ತಗೊಳ್ಳೋಣ. ಎರಡು ಸಂಖ್ಯೆಗಳ ಮಸ ಎಚ್, ಎರಡು ಸಂಖ್ಯೆಗಳ ಲಸ ಎಲ್, ಎರಡು ಸಂಖ್ಯೆಗಳ ಎ ಮತ್ತು ಬಿ ಅಂತ ತಗೊಳ್ಳೋಣ. ಎರಡು ಸಂಖ್ಯೆಗಳು ಎ ಮತ್ತು ಬಿ ಆಗಿರ್ಲಿ, ಎರಡು ಸಂಖ್ಯೆ ಎ ಮತ್ತು ಬಿ ಆಗಿರ್ಲಿ, ಈ ಎರಡು ಸಂಖ್ಯೆಗಳ ಮಸ ಎಚ್ ಆಗಿರ್ಲಿ, ಈ ಎರಡು ಸಂಖ್ಯೆಗಳ ಲಸ ಎಲ್ ಆಗಿರ್ಲಿ. ಒಂದು ಕಂಡೀಷನ್ ಏನ್ ಗೊತ್ತಾಯ್ತು ನಮಗೆ? ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಆ ಎರಡು ಸಂಖ್ಯೆಗಳ ಮಸ ಲಸಗಳ ಗುಣಲಬ್ಧಕ್ಕೆ ಸಮ ಇರ್ತೈತಿ. ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧ ಈ ಎರಡು ಸಂಖ್ಯೆಗಳ ಮಸ ಮತ್ತು ಈ ಎರಡು ಸಂಖ್ಯೆಗಳ ಲಸಗಳ ಗುಣಲಬ್ಧಕ್ಕೆ ಸಮ ಇರ್ತೈತಿ. ಏನ್ ಕೊಟ್ಟಿದಾರ ಈಗ ಅವರು? ಮಸ ಲಸಗಳ ಗುಣಲಬ್ಧ 2016 ಅಂತ ಕೊಟ್ರ. ಸಾರಿ, ಇದು ಈ ಕಡೆ ಬರುತ್ತೆ, ಇದು 2016 ಮಸ ಲಸಗಳ ಗುಣಲಬ್ಧ ಕೊಟ್ಟಿದಾರ. ನೆಕ್ಸ್ಟ್ ಇದರಲ್ಲಿ ಒಂದು ಸಂಖ್ಯೆ ಕೊಟ್ಟಾರ. ಒಂದು ಸಂಖ್ಯೆ ನಾವಿಲ್ಲಿ ಎ ಅಂತ ತಗೊಳ್ಳೋಣ ಬೇಕಾರೆ. ಒಂದು ಸಂಖ್ಯೆ ಯಾವುದು? 42. ಒಂದು ಸಂಖ್ಯೆ ಕೊಟ್ಟಾರ. ಎ ಇದ್ದಲ್ಲಿ 42 ತುಂಬುತ್ತೆ. ನಾನು ಬಿ ಕಂಡು ಹಿಡ್ಕೊಳ್ಳೋಣ ನಾವು. ಎಸ್, ಬಿ ಜೊತೆ 42 ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. 2016 ಅಪಾನ್ 42 ಕಟ್ತಾ ಹೋದ್ರೆ ಹೊಡಿಬೇಕ. ಎರಡ ಏಳನೇ ನಾಲ್ಕು, ಎರಡ ಒಂದ್ಲೆ ಎರಡ ಒಂದ್ಲೆ ಸೊನ್ನೆ, ಎರಡ ಎರಡ ಎರಡು ಸಂಖ್ಯೆ ತಗೋಕಾರ ಮತ್ತೊಂದು ಸೊನ್ನೆ ಕೊಡ್ಬೇಕು. ಎರಡು ಎಂಟ್ಲೆ 16. ಎಸ್, 21ರಲ್ಲೇ ಹೋಗುತ್ತಾ? 21 ನಾಲ್ಕಲೆ 84, 21 ನಾಲ್ಕಲೆ 84, 21 ನಾಲ್ಕಲೆ 84, 84 ಅಂತ 16 ಉಳಿತು, 168 ಆಯ್ತು. ಹಾಂ, ನೂರಾಗ 84 16 ಉಳಿತು, 168. 21 ಎಂಟ್ಲೆ ನೋಡಿ, ಎಂಟೊಂದ್ಲೆ ಎಂಟು, ಎಂಟೇಳು 16, 21 ಎಂಟ್ಲೆ ಬರುತ್ತೆ ನೋಡಿ.
ಅಂದ್ರೆ 21 48 1008. ಎಸ್, ಅಂದ್ರೆ ಬಿ ಅನ್ನೋ ಸಂಖ್ಯೆ ಎಷ್ಟಾಯ್ತು? ಬಿ ಅನ್ನೋ ಸಂಖ್ಯೆ 48. ನೆಕ್ಸ್ಟ್ ಇಷ್ಟಕ್ಕೆ ಮುಗುದಿಲ್ಲ ಅದು ಪ್ರಶ್ನೆ. ಆ ಎರಡೂ ಸಂಖ್ಯೆಗಳ ಮಸಾವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಹೆಂಗ್ ಕಂಡುಹಿಡಿಯೋದು? ಫಸ್ಟ್ ಎರಡು ಸಂಖ್ಯೆಗಳನ್ನ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರಿಬೇಕು. ಯಾವುದು? ಫಸ್ಟ್ 42 ಅನ್ನೋ ಸಂಖ್ಯೆ, 42 ಇದರ ಅವಿಭಾಜ್ಯ ಅಪವರ್ತನ ನೋಡಿ, ಎರಡರಲ್ಲೇ ಭಾಗಿಸ್ತಾ ಹೋಗೋಣ. ಅವಿಭಾಜ್ಯ ಸಂಖ್ಯೆಯಿಂದ ಮಾತ್ರ ಭಾಗಿಸ್ತಾ ಹೋಗ್ಬೇಕು. ಎರಡೆರಡೇ ನಾಲ್ಕು, ಎರಡು ಒಂದ್ಲೆ ಮೂರ ಏಳೇ ಏಳ ಒಂದ್ಲೆ ಏಳು ಅನ್ನೋದು ಅವಿಭಾಜ್ಯ ಸಂಖ್ಯೆ. ಅಂದ್ರೆ 42 ನೀವು ಹೆಂಗ್ ಬರಿಬೋದು? 2 × 3 × 7, 2 ಮೂರ್ಲೆ 6, 6 7 42. ಇನ್ನೊಂದು ಸಂಖ್ಯೆ ಯಾವ್ದು? 48. 48ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರಿತಾ ಹೋಗ್ಬೇಕು. 2 24ಲೆ, 2 12ಲೆ, 2 6ಲೆ, 2 3ಲೆ. ನೋಡ್ರಿ, 2 24ಲೆ, 2 12ಲೆ, 2 3 ಉಳಿತು, 3ಲೆ ತಗೋಬೇಕು. ಇದನ್ನ ಹೆಂಗ್ ಬರಿಬೋದು ನೀವು? 48ನ್ನ 2 × 2 × 2 × 2 ಎಷ್ಟದು? 4 ಸರಿ ಐತಿ. 2 raised 4 × 3 ಅಂದ್ರೆ 2 7 4, 4 7 8, 8 7 16, 16 3 48 ಸರಿ ಐತಿ. ಈಗ ನೀವು 42 ಮತ್ತು 48ರದ ಮಸ ಕಂಡುಹಿಡಿಬೇಕಾದ್ರೆ ಇದರ ಅವಿಭಾಜ್ಯ ಅಪವರ್ತನ 2 × 3 × 7, ಇದ್ರದ್ದು 2 raised 4 × 3. ಮಸ ಅಂದ್ರ ಎರಡರಾಗ ಕಾಮನ್ ಇರ್ಬೇಕು. ಕಾಮನ್ ಇದ್ರಾಗ ಕಡಿಮೆಗೆ ಆತಂಕ. ಎರಡು ಎರಡರಾಗ ಕಾಮನ್ ಐತಿ, ಕಾಮನ್ ಇದ್ರಾಗ ಕಡಿಮೆಗೆ ಆತಂಕ 2 ಇಂಟು ಮತ್ತು 3 ಕೂಡ ಕಾಮನ್ ಐತಿ, 3 ಎರಡು ಕಡೆ ಐತಿ, 3 ಕೂಡ ಕಾಮನ್. ಹಾಗಾಗಿ 2 ಮೂರ್ಲೆ 6, 6 ಏನು ಮಸ. ಹಾಗಾಗಿ ಈ ಎರಡು ಸಂಖ್ಯೆಗಳ ಮಸ 6 ಆಗಿದೆ. ಈ ಥರ ಮಾಡಿದ್ರೆ ನಿಮಗೆ 2ಕ್ಕೆ 2 ಅಂಕ ಸಿಗ್ತಾವೆ. ಎಸ್, ಒಟ್ಟಾರೆಯಾಗಿ 2 ಅಂಕದ ಎಲ್ಲ ಸಮಸ್ಯೆಗಳನ್ನ ಬಿಡಿಸಿದ್ವಿ. ಮುಂದಿನ ತರಗತಿಯಲ್ಲಿ ನಾವು 3 ಅಂಕದ ಸಮಸ್ಯೆಗಳನ್ನ ಬಿಡಿಸೋಣ. ಇನ್ನೂ ಕೆಲವು ಅಧ್ಯಾಯಗಳಾಗಿಲ್ಲ, ಆದ್ದರಿಂದ ನಿಮಗೆ ಕೆಲವು ಸಂಗತಿಗಳ ಅರ್ಥ ಆಗೋದಿಲ್ಲ. ಸಾಧ್ಯ ಆದಷ್ಟು ನಾವು ನಿಮಗೆ ಹೆಚ್ಚು ಎಕ್ಸ್ಪ್ಲನೇಷನ್ ಮೂಲಕ ನಿಮ್ಗೆ ತಿಳಿಸೋ ಪ್ರಯತ್ನ ಮಾಡ್ತೇವೆ. ಮುಂದಿನ ತರಗತಿಯಲ್ಲಿ 3 ಅಂಕದ ಸಮಸ್ಯೆ ಬಿಡಿಸೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದೀವಿ. ಧನ್ಯವಾದಗಳು.